ಮಂಡ್ಯ ತಾಲೂಕಿನ ಕೋಣಸಾಲೆ ಗ್ರಾಮದಲ್ಲಿ ದಲಿತ ಕುಟುಂಬವನ್ನು ಜೀತಕ್ಕಿಟ್ಟುಕೊಂಡು ಆ ಕುಟುಂಬದ ವ್ಯಕ್ತಿಯೊಬ್ಬರ ಸಾವಿಗೆ ಕಾರಣರಾಗಿರುವ ಆರೋಪಿ ಮುರಳಿ ಎಂಬಾತನನ್ನ ಕೂಡಲೇ ಬಂಧಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಪಡಿಸಿದರು. ಬುಧವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೀತ ಮತ್ತು ಸಾವು ಪ್ರಕರಣ ಆರೋಪಿ ಮುರಳಿಯವರನ್ನ ಬಂಧಿಸಿ ಸಂತ್ರಸ್ತ ದಲಿತ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಲು ಜಿಲ್ಲಾಡಳಿತ ಕ್ರಮ ವಹಿಸಬೇಕೆಂದು ಆಗ್ರಹವನ್ನು ಪಡಿಸಿದರು. ಮದ್ದೂರು ತಾಲೂಕಿನ ಕೋಣಸಾಲೆ ಗ್ರಾಮದಲ್ಲಿ ಮುರಳಿ ಎಂಬಾತ ಹಂದಿ ಸಾಕಾಣಿಕೆ ಕೇಂದ್ರದಲ್ಲಿ ದಲಿತ ಕುಟುಂಬವನ್ನು ಜೀತಕ್ಕಿರಿಸಿಕೊಂಡು ಬಲವಂತವಾಗಿ ದುಡಿಮೆ ಮಾಡಿಸಿಕೊಂಡಿರುವುದರ ಜೊತೆಗೆ ಊಟ ಉಪಚಾರ ಮಾಡಿಸದೆ ಆ ಕುಟುಂಬ ಅನಾರೋಗ್ಯಕ್ಕೆ ತುತ್ತಾಗುವಂತೆ ಮಾಡಿದ್ದಾರೆ ಎಂದು ದೂರಿದರು. ಆ ಕುಟುಂಬದ ವ್ಯಕ್ತಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ದಾರುಣವಾಗಿ ಸಾವನ್ನಪ್ಪಿದ್ದು, ಇದಕ್ಕೆ ಮುರಳಿ ಎಂಬಾತನೇ ಕಾರಣವಾಗಿದ್ದಾನೆ. ಆದ್ದರಿಂದ ಆತನನ್ನ ಕೂಡಲೇ ಬಂಧಿಸಬೇಕೆಂದು ಹಾಗೂ ಸಂತ್ರಸ್ತರ ಕುಟುಂಬಕ್ಕೆ ಪುನರ್ವಸತಿಯನ್ನ ಕಲ್ಪಿಸಬೇಕು, ಜೊತೆಗೆ ಕುಟುಂಬದ ಒಬ್ಬರಿಗೆ ಸರ್ಕಾರಿ ಕೆಲಸವನ್ನ ನೀಡಬೇಕು, ಅವರ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ಸರ್ಕಾರವೇ ವಹಿಸಿಕೊಳ್ಬೇಕು, ಜೊತೆಗೆ 5 ಎಕರೆ ಜಮೀನನ್ನ ನೀಡಬೇಕು, ಆರೋಪಿಯಿಂದ ಆಸ್ತಿ ಜಪ್ತಿ ಮಾಡಿ ಜೀತ ಬಿಡುಗಡೆಗೊಂಡ ಕುಟುಂಬಕ್ಕೆ ನೀಡಬೇಕೆಂದು ಜಿಲ್ಲಾಡಳಿತವನ್ನ ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ B Anand, Anil Kumar, Suresh Kumar, NC Raju, G Suresh, Mahadev Prasad ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, NKST4 news bureau, Mandya.
ಗ್ರಾಮದಲ್ಲಿ ಮುರಳಿ ಅಂತಕ್ಕಂಥವರು ಹಂದಿ ಸಾಕಾಣಿಕೆ ಕೇಂದ್ರದ ಮಾಲೀಕರು. ಅವರು ಕಳೆದ 7 ವರ್ಷಗಳಿಂದ ಅಲ್ಲಿ ವೆಂಕಟೇಶ್ ಅಂತಕ್ಕಂಥ ಒಬ್ಬ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸೇರಿದವನ ಕುಟುಂಬವನ್ನ ಜೀತಕ್ಕಿಟ್ಟುಕೊಂಡು ಅವನನ್ನ ಹೊರಗಡೆ ಊರಿಗೆ ಊರು ಪುರ ಪ್ರವೇಶ ಮಾಡದ ರೀತಿಯಲ್ಲಿ ನಿರ್ಬಂಧಿಸಿ ಕನಿಷ್ಠ 7 ವರ್ಷದಿಂದ ಕೂಡ ಪೌಷ್ಟಿಕ ಆಹಾರ ಕೊಡದೆ, ಅವನಿಗೆ ಪುರ ಪ್ರವೇಶಕ್ಕೆ ಅವಕಾಶ ಕೊಡದೆ ತನ್ನ ಹಂದಿ ಸಾಕಾಣಿಕಾ ಕೊಟ್ಟಿಗೆನಲ್ಲಿ ಅವನ್ನ ಕೂಡಿಟ್ಟು ಅತ್ಯಂತ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ಮಾಡಿರೋದಲ್ಲದೆ ಅವನಿಗೆ 2 ಲಕ್ಷ ಹಣ ಕೊಟ್ಟಿದ್ದೀನಿ ಅಂತೇಳಿ ಬಡ್ಡಿಗೆ ಗೇಯಿಸ್ಕೊಂಡವನ್ನ ಇಡೀ ಕುಟುಂಬವನ್ನ ಮತ್ತೆ ಆರೋಗ್ಯ, ಅದರ ಪರಿಣಾಮ ಅನಾರೋಗ್ಯ ಪೀಡಿತನಾಗಿ ಅವನ್ನ ಬಿಡುಗಡೆಗೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಹಾಸ್ಪಿಟ್ಲಲ್ಲಿ ಹಸು ನಿಗ್ತಾನೆ, ಸಾಯ್ತದೆ ಆ ಮನುಷ್ಯ. ಈ ತರ ಒಂದು ಕ್ರೌರ್ಯವನ್ನ ಮೆರೆದಂತ ಮುರಳಿಯನ್ನ ಮತ್ತೆ ಈ ರಾಜ್ಯದಲ್ಲಿ ಜೀತ ಪದ್ಧತಿ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಇವತ್ತು ನಮ್ಮ NGO ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತೆ ಅಧಿಕಾರಿಗಳು ಇದು ಈ ಒಂದು ಗುಟ್ಟು ಜಾಡಿಡಿದು ಹೋಗಿ ಅವ್ರನ್ನ ಬಿಡುಗಡೆ ಮಾಡಿ ರೆಸ್ಕ್ಯೂ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಈ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಅಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಆದ್ರೆ ಅನಾರೋಗ್ಯ ಪೀಡಿತನಾಗಿ ಸಾಯಲಿಕ್ಕೆ ಕಾರಣ ಈ ಕ್ರೌರ್ಯ. ಹಾಗಾಗಿ ಈ ಮುರಳಿ ತಕ್ಷಣ ಜಿಲ್ಲಾ ಆಡಳಿತ ತಕ್ಷಣ ಬಂಧಿಸಬೇಕಾಗಿತ್ತು. ಈ ಮುರಳಿಯನ್ನ, ಆರೋಪಿಯನ್ನ ಇನ್ನೂ ಬಂಧಿಸಿಲ್ಲ ಅವರು. ಇದು ಅತ್ಯಂತ ಖಂಡನೀಯ. ಒಬ್ಬ ಪುರಪ್ರವೇಶ ಮಾಡದಂಗೆ ನಿರ್ಬಂಧಿಸಿ ದೌರ್ಜನ್ಯ ಮಾಡಿ ಅವನನ್ನ ಊರುಗಳಿಗೆ ಹೋಗ್ದಂಗೆ ನೋಡ್ಕೊಂಡು ಅವನಿಗೆ ಆರೋಗ್ಯ ಪೌಷ್ಟಿಕ ಆಹಾರ ಕೊಡ್ತೇನೆ, ಅವನ ಆರೋಗ್ಯ ಸೇವೆಗೆ ಅವಕಾಶ ಕೊಡ್ತೇನೆ, ಅವನಿಗೆ ಸಾವು ಕಾರಣ ಆದಂತ ವ್ಯಕ್ತಿಯನ್ನ ರಾಜಾರೋಷವಾಗಿ ತಿರುಗಾಡ್ಲಿಕ್ಕೆ ಬಿಟ್ಟಿದ್ದೀರಲ್ಲ, ಇದು ಪೊಲೀಸ್ ವ್ಯವಸ್ಥೆಯ ಒಂದು ವೈಫಲ್ಯ. ಇದು ಅವ್ರ ಮೇಲೆ ದೌರ್ಜನ್ಯ ಕಾಯ್ದೆ ಪ್ರಕರಣ ದಾಖಲಾಗಿದೆ, ಅವ್ರ ಮೇಲೆ ಬಾಂಡೆಡ್ ಲೇಬರ್ ಆಕ್ಟ್ ಕೇಸ್ ದಾಖಲಾಗಿದೆ. ಅಸಿಸ್ಟೆಂಟ್ ಕಮಿಷನರ್ ಅವರು ಈಗಾಗಲೇ ಬಾಂಡೆಡ್ ಲೇಬರ್ ಇಂದ ಬಿಡುಗಡೆ ಮಾಡಿದ್ದಾರೆ. ಇಷ್ಟೆಲ್ಲ ಆರೋಪಗಳಿದ್ರೂ ಕೂಡ ಈ ಮುರಳಿ ಅಂತಕ್ಕಂಥವನ್ನ ರಾಜಕೀಯ ಒತ್ತಡಕ್ಕೆ ಮಣಿದು ಪೊಲೀಸ್ ಅಧಿಕಾರಿಗಳು ಅವನ್ನ ಬಂಧಿಸದೇ ಇರ್ತಕ್ಕಂಥದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ.